ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಎಂತಹ ಎಪಿಸೋಡ್ ಅಂತ ಹೇಳ್ಬೋದು. ಮನ ಮುಟ್ಟೋ ಎಪಿಸೋಡ್, ಕಣ್ಗಳಲ್ಲಿ ನೀರನ್ನು ತುಂಬಿಸೋ ಎಪಿಸೋಡ್, ಖಂಡಿತ ಮನ ಮುಟ್ಟಿತ್ತು ಅಂತಾನೆ ಹೇಳ್ಬೋದು. ಆಗಿದ್ರೆ ಆಗಿದ್ದೇನು, ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಡಿವೋರ್ಸ್ ಕೇಳ್ತಿದ್ದಾಗೆ ಭಾಗ್ಯ ಡಿವೋರ್ಸ್ ಕೊಡ್ತೀನಿ ಅಂತ ಒಪ್ಕೊಂಡೇ ಬಿಡ್ತಾಳೆ. ಅದರಿಂದಾಗಿ ತಾಂಡವ್ಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡತ್ತೆ. ಆದರೆ ಒಂದು ಕಂಡೀಷನ್ ಇದೆ ಅಂತ ಕೇಳ್ತಿದ್ದಾಗೆ ತಾಂಡವ್ ಏನು ಕಂಡೀಷನ್ ಅಂದಾಗ, ಹೌದು, ಒಂದು ಷರತ್ತಿದೆ, ಆ ಷರತ್ಗೆ ನೀವು ಒಪ್ಕೊಂಡ್ರೆ ನಾನು ಡಿವೋರ್ಸ್ ಕೊಡ್ತೀನಿ ಅಂತ. ಏನು ಷರತ್ತು? ಏನು ಆಲ್ರೆಡಿ ನಾಟಕ ಮಾಡ್ತಿದ್ಯಾ ಅಂದಾಗ, ಇಲ್ಲಪ್ಪ ನಿಜಾನೇ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ಆಯಿತು ಸರಿ, ಏನು ಷರತ್ ಅಂತ ಹೇಳು ಅಂತಿದ್ರೆ ಈ ಕಡೆ ಅತ್ತೆ ಅಂತೂ ಏನು ಮಾತಾಡ್ತಿದ್ಯಾ ಭಾಗ್ಯ ನೀನು, ಅವನಿಗೇನು ತಲೆ ಕಟ್ಟುವ ರೀತಿ ಮಾತಾಡ್ತಿದ್ದಾನೆ ಅಂದರೆ ನಿನಗೂ ಕೂಡ ಹುಚ್ಚಿಡ್ತಿದ್ಯಾ, ಮೊದಲು ಮನೆಗೆ ನಡಿಯ ಅಂತಿದ್ದಾರೆ. ಈ ಕಡೆ ಸಂಬಂಧಗಳನ್ನು ಫೋರ್ಸ್ಫುಲಿ ಏನೂ ಮಾಡೋಕ್ಕಾಗೋದಿಲ್ಲ ಅತ್ತೆ, ಒತ್ತಾಯದಿಂದ ಒಂದು ಮಾಡೋಕ್ಕಾಗೋದಿಲ್ಲ. ಅವ್ರು ಏನು ಹೇಳ್ತಿದ್ದಾರೋ ಅದು ಸರಿಯಾಗೇ ಇದೆ. ನೋಡಿ ನನ್ನ ಷರತ್ತು, ನೀವು ಅಪ್ಪ ಅಮ್ಮ ಮಕ್ಕಳನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೋತೀನಿ ಅಂದರೆ ಅಲ್ವಾ, ಹಾಗಾದ್ರೆ ನೀವು ಅಪ್ಪ ಅಮ್ಮ ಹಾಗೆ ಮಕ್ಕಳನ್ನು ಹೇಗೆ ನೋಡ್ಕೋತೀರಾ ಅಂತ ನನಗೆ ಗೊತ್ತಾಗಬೇಕು ಅಂತ ಹೇಳ್ತಾಳೆ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೋತೀನಿ, ನನ್ನ ಪ್ರಾಣ ದೇವ್ರುಗಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋದಿಲ್ವ ನಾನು, ಅವ್ರ ಜೊತೆಲೇ ಇದ್ದು ಸೂಪರ್ವಾಗಿ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಹೌದು, ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂತ ನನಗೂ ಕೂಡ ಗೊತ್ತಿದೆ. ನೀವು ಚೆನ್ನಾಗಿ ನೋಡ್ಕೊಂಡ್ರೆ ಅದು ನನಗೆ ಅನ್ಸಿದ್ರೆ ಖಂಡಿತ ನಾನು ನಿಮ್ಮಿಂದ ದೂರ ಹೋಗ್ತೀನಿ. ನೀವು ಮನೆಗೆ ಬರಬೇಕು, ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅದು ನಂಗೆ ತೃಪ್ತಿ ಆದರೆ ನೀವು ಕಳಿಸೋ ಪೇಪರ್ಗೆ ನಾನು ಸಿಗ್ನೇಚರ್ ಮಾಡ್ತೀನಿ ಅಂತ. ಹೋ, ಇದು ಇನ್ನೊಂದು ಡ್ರಾಮಾನ? ಎಷ್ಟು ವರ್ಷ ತಳ್ಳಬೇಕು ಅಂತ ಅಂದ್ಕೊಂಡಿದ್ಯಾ ರೀತಿ ಡ್ರಾಮಾ ಮಾಡಿಕೊಂಡು ಅಂತ ಕೇಳ್ತಿದ್ರೆ, ಎಷ್ಟು ವರ್ಷನ? ಎಷ್ಟು ವರ್ಷ ಕೂಡ ಅಲ್ಲ, 7 ದಿನ. 7 ದಿನ ನಾನು ಆ ಮನೇಲೇ ಇರ್ತೀನಿ. ನೀವು ಹೇಗೆ ಅತ್ತೆ ಮಾವ ಮಕ್ಕಳನ್ನ ನೋಡ್ಕೋತೀರಾ ಅಂತ ನೋಡ್ತೀನಿ. ನೀವೇನಾದರೂ ಚೆನ್ನಾಗಿ ನೋಡಿಕೊಂಡ್ರೆ ಖಂಡಿತ 8ನೇ ದಿನ ನೀವು ಕಳಿಸೋ ಡಿವೋರ್ಸ್ ಪೇಪರ್ಗೆ ನಾನು ಸಿಗ್ನೇಚರ್ ಹಾಕ್ತೀನಿ ಅಂತ ಹೇಳ್ತಾಳೆ. ಅಯ್ಯೋ, ಅದ್ರಲ್ಲಿ ಏನೂ ಅನುಮಾನ ಪಡಬೇಡ ಭಾಗ್ಯ, ಖಂಡಿತ ಚೆನ್ನಾಗಿ ನೋಡ್ಕೋತೀನಿ. ನನ್ನ ದೇವರು ನನ್ನ ಪ್ರಾಣನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ವ ನಾನು, ತುಂಬ ಅಂದರೆ ತುಂಬ ಸೂಪರ್ವಾಗಿ ನೋಡ್ಕೋತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನಾದರೂ ನಿನಗೆ ದುಡ್ಡು ಬೇಕಾ, ಮೇಂಟೆನೆನ್ಸ್ ಬೇಕಾ, ಖಂಡಿತ ಯೋಚನೆ ಮಾಡಬೇಡ, ಎಲ್ಲ ರೀತಿ ಮೇಂಟೆನೆನ್ಸ್ನ ಕಟ್ಕೊಡ್ತೀನಿ ಅಂತಿದ್ದಾರೆ. ಈ ಎಲ್ಲ ಮಾತುಗಳು ಭಾಗ್ಯಗೆ ನೋವು ತರಿಸ್ತದ. ತುಂಬ thanks, ಚೆನ್ನಾಗಿ ನೋಡ್ಕೋತೀನಿ, ಕೊಟ್ಟ ತಕ್ಷಣ ಡಿವೋರ್ಸ್ ಕೊಟ್ಬಿಡ್ತೀಯಲ್ಲ, ಆಮೇಲೆ ಎರಡೊಂದು ಮಾತಾಡಲ್ಲ ಅಲ್ವಾ, ಮಾತಿಗೆ ತಪ್ಪಲ್ಲ ಅಲ್ವಾ, ನೀನು ಹೇಳ್ದಾಗೆ ನಡ್ಕೋತೀಯ ಅಲ್ವಾ, ಮಾತಿಗೆ ನಿಲ್ತೀಯ ಅಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ಭಾಗ್ಯ ಮನ್ಸಿಗೆ ನೋವಾಗ್ತದ. ಆ ಕಡೆ ಪೂಜಾನ ಸುಂದ್ರಿ, ನೀನು ಬರ್ತದಾಗೆ ನನ್ನ ಮಗ ಸೊಸೆ ಹತ್ರ 50,000 ಕೇಳ್ಬಿಡು, 50-50 ಅಂತದಾಗೆ ಏನು ಮಾತಾಡ್ತಿದ್ದಾನೆ ಇದು, ನಾನು ಚಾಲು ಅಂದರೆ ಈ ಕಡೆ ನನಗಿಂತ ಛತ್ರಿ ಅಲ್ಲ, ನಾನು ಮನೆಯವ್ರ ಹತ್ರ ಕಾಸು ಕೇಳ್ತದೆ ಸುಳ್ಳು ಹೇಳಿ, ಇವಳು ನನಗಿಂತ ಹೈ ಸ್ವಂತ ಅಮ್ಮ ಆಗಿ ಯಾರಾದರೂ ಅಮ್ಮ ಈ ರೀತಿ ಮಾಡ್ತಾರಾ ಅಂತ ಅಂದ್ಕೊಂಡು, ಏನಿದು ಸ್ವಂತ ಮಗನ ಹತ್ರನೇ ಮೋಸದಿಂದ ದುಡ್ಡು ಕೇಳ್ತಿದ್ಯಾ ಅಂದಾಗ ಏನು ಮಾಡಲಿ, ಅವರಿಬ್ಬರು ಕೂಡ ನಂಗೆ ದುಡ್ಡು ಕೊಡಲ್ಲ ಅಂದಾಗ, ಯಾಕೆ ಕೊಡಲ್ಲ ಅಂದಾಗ ನನ್ನ ಸೊಸೆ ಕೊಡೋದಕ್ಕೆ ಬಿಡಲ್ಲ, ನನ್ನ ಮಗ ಕೊಡೋಕೆ ಬರ್ತಾನೆ, ಅದಕ್ಕೋಸ್ಕರ ನಂಗೆ ಖರ್ಚಿಗೆ ಬೇಕಾಗತ್ತಲ್ವ ಅದಕ್ಕೆ ಅಂತ ಹೇಳ್ತಿದ್ರೆ, ಹೌದೌದು ಶ್ರೇಷ್ಠ ಅಂತವಳೇನೆ ಅಂತ ಅನ್ಕೋತಿದ್ದಾಳೆ ಈ ಕಡೆ ಪೂಜಾ. ಆದರೆ ಅವರಿಬ್ಬರು ಬರಲೇಬೇಕು, ಅವ್ರು ಯಾರು ಅಂತ ನಾನು ನೋಡಲೇಬೇಕು. ಇಷ್ಟೊತ್ತು ಇಲ್ಲದಕ್ಕೆ ಸಾರ್ಥಕತೆ ಆಗಬೇಕು ಅಂದರೆ ಆ ತರುಣ್ ಯಾರು ಅನ್ನೋದನ್ನು ನಾನು ತಿಳ್ಕೊಳ್ಳೇಬೇಕು ಅಂತ ಪೂಜಾ ಹಠಮಾರಿಯಾಗಿ ಅಲ್ಲೇ ಕುತ್ಕೊಂಡು ಬಿಟ್ಟಿದ್ದಾಳೆ. ನಂತರ ಈ ಕಡೆ ಭಾಗ್ಯ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ? ದಯವಿಟ್ಟು ಸುಮ್ಮನಿದ್ಬಿಡು, ನಿಮ್ಮಿಬ್ರಿಗೇನು ತಲೆ ಕೆಟ್ಟಿದ್ಯಾ? ನೀನು ಏನು ಮಾತಾಡಬೇಡ ಅಂತಿದ್ರೆ ಇಲ್ಲ ಅಂತ, ದಯವಿಟ್ಟು ನನಗೆ ಮಾತಾಡೋಕೆ ಅವಕಾಶ ಕೊಡಿ. ಇವತ್ತು ಒಂದಿನ ಎಲ್ವನ್ನ ಕೂಡ ಹೇಳ್ತೀನಿ, ಅವ್ರು ಹೇಗೆ ನಮ್ಮ ಮಾತನ್ನು ಕೇಳಲಿಲ್ಲ ನಮ್ಮ ಮದುವೆ ವಿಷಯದಲ್ಲಿ ಅಂತ ಹೇಳಿದ್ರು. ನನ್ನ ಅಭಿಪ್ರಾಯ ಕೂಡ ಯಾರೂ ಕೇಳಲಿಲ್ಲ ಆತ, ಇಷ್ಟನೋ ಕಷ್ಟನೋ ಅಂತನೂ ಕೇಳಲಿಲ್ಲ. ನಾನು ದೊಡ್ಡವ್ರಿಗೆ ಹಿಂದಿರುಗಬಾರ್ದು ಅಂತ ಹೇಳಿ ಒಪ್ಕೊಂಬಿಟ್ಟೆ, ತಲೆ ಅಲ್ಲಾಡಿಸ್ಬಿಟ್ಟೆ. ಆದರೆ ಏನು ಮಾಡಿದ್ನೋ, ದೊಡ್ಡವ್ರು ಏನು ನಿರ್ಧಾರ ತೊಗೊಂಡ್ರೋ ಅದರಿಂದ ಒಳ್ಳೇದೇ ಆಗಿದೆ. ಖಂಡಿತ ನಾನು ಒಳ್ಳೆ ಮನೆಗೆ ಬಂದೆ, ಒಳ್ಳೆ ಜೀವನನ ಕಟ್ಕೊಂಡೆ, ಎಲ್ಲ ಕೂಡ ಚೆನ್ನಾಗೇ ಇತ್ತು ಅತ್ತ. ಅದ್ರ ಬಗ್ಗೆ ನಾನು ಏನೂ ಒಂದು ಸುತಾರ ಮತ್ತೆ ಎತ್ತೋದಿಲ್ಲ. ಆದರೆ ಇವತ್ತು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳ್ತದೆ, ಎಲ್ಲನೂ ಕೂಡ ನಿರ್ಧಾರ ಮಾಡೋ ಸಮಯ ಬಂದಿದೆ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ಯಾವಾಗ ಮನೆಗೆ ಬರ್ತೀರಾ ಅಂತ ಕೇಳ್ತಿದ್ದಾಳೆ ಭಾಗ್ಯ. ಯಾವಾಗ ಮನೆಗೆ ಬರ್ತೀರಾ ಅಂತ ಕೇಳ್ತಿದ್ದಾಗಲೇ ಈ ಕಡೆ ತಾಂಡವ್, ಇವತ್ತ ಆಫೀಸ್ ಮುಗಿಸ್ಕೊಂಡು ಸಂಜೆನೇ ಬಂದ್ಬಿಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ಕೂಡ ಮಕ್ಕಳಿಗೆ ನಾನು ಬರ್ತಿದ್ದೀನಿ ಅಂತ ಹೇಳ್ಬೇಡಿ, ಅವ್ರಿಗೆ ಅಪ್ಪ ಬರ್ತಿದ್ದಾನೆ ಅಂತ ಕಾಯ್ತಿರ್ಲಿ. ಅಪ್ಪ ಅಮ್ಮ ನೀವು ಏನೂ ಕೂಡ ಯೋಚನೆ ಮಾಡಬೇಡಿ, ಇನ್ನು ಮುಂದೆ ನಾನು ನಿಮ್ಮ ಜೊತೆನೇ ಇರ್ತೀನಿ, ವರಿ ಮಾಡ್ಕೋಬೇಡಿ ಅಂತ ತುಂಬ ಖುಷಿ ಅಂತ ಹೇಳ್ತಿದ್ರೆ ಈ ಕಡೆ ಸೊಸೆ ಹಾಗೆ ಅಪ್ಪ ಅಮ್ಮ ಎಲ್ರಿಗೂ ಕೂಡ ಏನಿದು ಅಸಹ್ಯ ಅಂತ ಅನ್ನಿಸ್ತದ. ಫೈನಲಿ ಖುಷಿಯಿಂದ ತಾಂಡವ್ ತಾನು ಗೆದ್ದೆ ಅಂತ ಅಂದ್ಕೊಂಡು ಖುಷಿಯಿಂದ ಬೀಗಿ ಹೋಗ್ತಿದ್ದಾರೆ. ಹೋಗ್ತಾ ಇದ್ರೆ ಈ ಕಡೆ ತಾಂಡವ್ ಭಾಗ್ಯ ಜೊತೆ ನಡ್ಕೊಂಡಿದ್ದ ರೀತಿ, ಗೃಹ ಪ್ರವೇಶದಲ್ಲಿ ಕನ್ನಡಿ ನೋಡ್ಕೊಂಡಿದ್ಯಾ, 2.5 ಲಕ್ಷ CEO salary ತಗೋತಾನೆ, ಅವ್ನು ಹೆಂಡತಿ ಥರ ಕಾಣಿಸ್ತಿದ್ಯಾ, ಕೆಲಸದವಳ ಥರ ಇದೆಯಾ ಅಂತ ಹೇಳಿದ್ದು. ರಾತ್ರಿ ಕಾಲನ್ನು ಇಟ್ಕೊಂಡಾಗ ಹೋಗು, ಮನೆ ಬಿಟ್ಟು ಹೋಗ್ಬಿಡು, ನಾನೇ ಮನೆಗೆ ಅವಶ್ಯಕತೆ ಇರೋದು, ನೀನಲ್ಲ, ಎಲ್ಲಾದರೂ ಕೂಡ ಹೋಗು ಅಂತ ಹೇಳಿದ್ದು, ಕಪಾಳಕ್ಕೆ ಬಾರಿಸಿದ್ದು, ಎಲ್ಲ ಘಟನೆಗಳು ಕೂಡ ಭಾಗ್ಯಗೆ ನೆನಪಾಗ್ತದೆ, ನೋವು ಮಾಡ್ಕೋತಿದ್ದಾಳೆ. ನಂತರ ಈ ಕಡೆ ತನ್ವಿ ತುಂಬ ಬೇಜಾರಲ್ಲಿ ಕೂತಿದ್ರೆ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ಏನು ಮಾಡ್ದೆ ಇವತ್ತು ನಿಮ್ಮಮ್ಮ ಯಾಕೆ ಬರಲಿಲ್ಲ, ಏನೋ ಕಿತಾಪತಿ ಮಾಡಿರಲೇಬೇಕಲ್ವ ನೀನು ಅಂತಿದ್ರೆ, ನಾನು ಏನೂ ಕೂಡ ಮಾಡಿಲ್ಲ ಅಂದರೆ ನಮ್ಮ ಹತ್ರನೇ ಸುಳ್ಳು ಹೇಳ್ತಿದ್ಯಾ, ನಮ್ಮ ಹತ್ರ ಯಾಕೆ ನಿಜ ಹೇಳಲ್ಲ ನೀನು, ನಿಜ ಹೇಳು, ನೀನೇನೋ ಮಾಡಿದ್ಯಾ ಅಂದರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ನನಗೇನೂ ಕೂಡ ಮಾಡಿಲ್ಲ, ಅಮ್ಮ ಯಾಕೆ ಬಂದಿಲ್ಲ, ಅಪ್ಪ ಯಾಕೆ ಬಂದಿಲ್ಲ, ಏನೂ ಕೂಡ ಗೊತ್ತಿಲ್ಲ, ಮನೇಲಿ ಏನು ನಡೀತದೆ ಗೊತ್ತಿಲ್ಲ, ಏನು ನಡೀತಿದೆ ನನಗೆ ಚಿಟ್ಟು ಹಿಡಿತದೆ, ಸುಮ್ಮನೆ ವಿನಾಕಾರಣ ನನಗೆ ಟಾರ್ಚರ್ ಮಾಡಬೇಡಿ, I hate my family, I hate everything, I hate my dad, I hate my mom ಅಂತ ಹೇಳ್ತಿದ್ದಾಳೆ. ತನ್ವಿ ಕೋಪ ಮಾಡಿಕೊಂಡು ಹೊರಟೇ ಬಿಡ್ತಾಳೆ. ಇದನ್ನ ನೋಡಿ ಅಲ್ಲೇ ಇರೋ ಪ್ಯೂನ್ಗೆ ಅನ್ಸುತ್ತೆ ಖಂಡಿತ ಏನೋ ಆಗಿದೆ ಅಂತ. ನಂತರ ಈ ಕಡೆ ಕುಸುಮ ಅವರು, ಏನು ಮಾಡಿಬಿಟ್ಟೆ ಭಾಗ್ಯ, ಹೇಳಿದೆ ಅಲ್ವಾ ಡಿವೋರ್ಸ್ ಅಂದರೆ ಏನು ಅಂದ್ಕೊಂಡಿದ್ಯಾ, ಅದ್ರ ಮೇಲೆ ಸಹಿ ಮಾಡೋದು ಅಂದರೆ ನಿನ್ನ ಮತ್ತು ಅವನ ನಡುವೆ ಯಾವುದೇ ಸಂಬಂಧ ಇಲ್ಲ ಅನ್ನೋದಕ್ಕೆ ಒಪ್ಪಿಗೆ ಸೂಚಿಸಾಗೆ ಭಾಗ್ಯ, ಅಷ್ಟು ಬಗೆಯಿಂದ ಹೇಳಿದೆ ಮಾತಾಡಬೇಡ, ಮೌನವಾಗಿರು ಬಾ ಅಂತ. ಆದರೆ ಮಾತಾಡಿದೆ, ಇವಾಗ ಮಾತಾಡು ಅಂದರೆ ಮಾತಾಡ್ತಿಲ್ಲ, ಮಾತಾಡಮ್ಮ ಭಾಗ್ಯ ಅಂತ ಹೇಳ್ತಿದ್ರೆ ಈ ಕಡೆ ಮಾವ, ನನ್ನ ಸೊಸೆ ಏನು ಮಾಡಿದಾಳೆ? ನನ್ನ ಮಗಳು ಕರೆಕ್ಟಾಗೆ ಮಾಡಿದಾಳೆ, ಅವಳು ಸರಿಯಾದ ಡಿಸಿಷನ್ನೇ ತೊಗೊಂಡಿದ್ದಾಳೆ, ಅವಳು ತಪ್ಪು ನಿರ್ಧಾರನ ತೊಗೊಂಡಿಲ್ಲ ಅಂತ ಮಾವ ವಿಶ್ವಾಸದಲ್ಲಿದ್ದಾರೆ. ಏನು ಮಾತಾಡ್ತಿದ್ದೀರಾ ನೀವು ಅಂತ ಕುಸುಮ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಹೌದು, ನನ್ನ ಮಗಳು ಏನು ನಿರ್ಧಾರ ತೊಗೊಂಡಿದ್ದಾಳೋ ಅದು ಸರಿಯಾಗೇ ಇದೆ. ನನ್ನ ಮಗನಿಗೆ ಈ ರೀತಿ ಅಲ್ಲದೆ ಬೇರೆ ಯಾವ ರೀತಿಲೂ ಅರ್ಥ ಮಾಡಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಮಗೂ ಏನು ತಲೆ ಕೆಟ್ಟಿದ್ಯಾ? ಎಷ್ಟೊತ್ತು ಅವ್ರ ತಲೆ ಕೆಟ್ಟಾಗ ಆಡ್ತಿದ್ರು, ಆದರೆ ಈಗ ನಿಮಗೆ ತಲೆ ಕೆಟ್ಟಿದ್ಯಾ? ಮಗನಿಗೆ ಬುದ್ಧಿ ಹೇಳ್ತೀನಿ ತದಕಿ ಅಂತ ಹೇಳಿದವರು ಅವ್ರು ಹೇಳಿದ್ದಕ್ಕೆ ತಲೆ ಅಲ್ಲಾಡಿಸ್ತಿದ್ರಲ್ಲ ನೀವು, ನಿಮಗೇನು ಹೇಳಬೇಕು? ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅಂದಾಗ ನಿನ್ನ ಮಗನಿಗೆ ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಕೆಲವೊಂದು ಅರ್ಥ ಆಗಲ್ಲ. ಹಾಗಾಗಿ ಅವನಿಗೆ ಇದೇ ರೀತಿ ಅರ್ಥ ಮಾಡಿಸ್ಬೇಕು. ನನ್ನ ಸೊಸೆ ಏನು ನಿರ್ಧಾರ ತೊಗೊಂಡಿದ್ದಾಳೋ ನನ್ನ ಮಗಳು, ಅದು ಸರಿಯಾಗಿದೆ, ಖಂಡಿತ ಒಳ್ಳೇದಾಗತ್ತೆ ಅಂತಾರೆ. ಏನಾದರೂ ಹೆಚ್ಚು ಕಡಿಮೆ ಆಗಿ ಸೋತ್ ಹೋಗಿ ಇವಳು ಅವನಿಗೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಬೇಕು ಅಂತ ಬಂದುಬಿಟ್ರೆ, ಹಾಕಿಬಿಟ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ? ಖಂಡಿತ ಆ ರೀತಿ ಆಗೋದಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ. ಖಂಡಿತ ಆ ರೀತಿ ಆಗಲ್ಲ ಅನ್ನೋ ಧೈರ್ಯ ನನಗಿದೆ ಅಂತಾರೆ. ಅದೇ ನಾನು ದೇವಸ್ಥಾನಕ್ಕೆ ಹೋಗಬೇಕು, ದೇವ್ರ ದರ್ಶನ ಮಾಡಬೇಕು ಅಂತ ಹೇಳ್ತಾಳೆ. ಸರಿಯಮ್ಮ ಬಾ ಅಂತ ಹೇಳಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ ಇನ್ನೂ ಬರಲಿಲ್ವಲ್ಲ, ಏನಾದರೂ ಕಾವ್ಯ ಹೇಳ್ದಾಗೆ ಅವ್ರ ಅಪ್ಪನ ಮಾತಿಗೆ ಕಟ್ಬಿದ್ದು ಹೋಗ್ಬಿಟ್ರೆ ಅಯ್ಯೋ ಮದುವೆ ಬಂದು ಆಗಿದ್ರೆ ಸಾಕಿತ್ತು, ಆಮೇಲೆ ನನ್ನ ಆಟ ತೋರಿಸ್ತಿದ್ದೆ, ಆಮೇಲೆ ಅವ್ನ ಮನೆಗೆ ಹೋಗಿ ಮತ್ತೆ ವಾಪಸ್ ಬರಲಿಲ್ಲ ಅಂದರೆ ಖಂಡಿತ ಅವ್ನು ನನ್ನ ಮದುವೆ ಆಗ್ತಾನ. ಯಾರೂ ಕೂಡ ಹೆಂಡತಿ ಮಕ್ಕಳು ಅಪ್ಪ ಅಮ್ಮಂಗೆ ಸೋಲ್ದೇ ಇರೋರೇ ಇಲ್ಲ, ಅವನು ಕೂಡ ಲಾಕ್ ಆಗಿಬಿಟ್ರೆ ಏನು ಮಾಡೋದು ಅಂತ ಅಂದ್ಕೊಂಡೆ ಜೋರಾಗಿ ಕಿರ್ಚ್ಬಿಡ್ತಾಳೆ. ತಕ್ಷಣ ಎಲ್ಲರೂ ಕೂಡ ಏನಾಯಿತು ಶ್ರೇಷ್ಠ ಅಂತ ಹೇಳಿ ಬಂದರೆ ಈ ಕಡೆ ಕಾವ್ಯ ಕೂಡ ಬರ್ತಾರೆ. ನಿನ್ಗೆ ಯಾಕೆ ಹೋಗು ಅಂತಂದರೆ ಯಾಕೆ ಭಯ ಶುರುವಾಯ್ತಾ ಅಂತ ರೇಗಿಸ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ, ಅತ್ತೆ ಮಾವ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ನೋಡಿದ್ರೆ ಆ ರೀತಿ ಮಾತಾಡಿದೆ, ಮೌನವಾಗಿರು ಅಂದಾಗ ಮಾತಾಡಿ ಇವಾಗ ಬಂದು ದೇವ್ರ ಹತ್ರ ಕೇಳ್ಕೊತಿದ್ದೀನಿ ಅಂತಿದ್ಯಲ್ಲ, ಏನು ಹೇಳಬೇಕು ನಿಂಗೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಭಾಗ್ಯ ಅಲ್ಲೇ ಇರೋ ದೇವ್ರ ಹತ್ರ ಹರಕೆನ ಕಟ್ಟೋದಕ್ಕೋಸ್ಕರ ಒಂದು ಮಡಿಕೆನ, ಮನೆ ರೀತಿ ಶೇಪಲ್ಲಿರೋ ಮಡಿಕೆನ ತಗೋತಾರೆ. ನಂತರ ದೇವ್ರ ಮುಂದೆ ಅರಳಿಕಟ್ಟೆ ಮುಂದೆ ಬಂದು ಕುತ್ಕೋತಾರೆ. ಅತ್ತೆ ಮಾವ ಕೂಡ ಬರ್ತಾರೆ. ಅಲ್ಲಿ ಒಂದು ಪೇಪರ್ನ ಪೆನ್ನ ತಗೊಂಡು ತಾಂಡವ್ ಹಾಗೆ ಭಾಗ್ಯ, ತನ್ವಿ, ತನ್ಮಯ್, ಅತ್ತೆ ಮಾವ ಹೆಸರು, ಕುಸುಮ ಹಾಗೆ ಧರ್ಮ ಎಲ್ಲರ ಹೆಸರನ್ನ ಕೂಡ ಬರೆದು ಆ ಒಂದು ಮನೆ ರೀತಿ ಇರೋ ಮಡಿಕೆ ಒಳಗಡೆ ಹಾಕಿ ಅದನ್ನು ಇಟ್ಟು ದೇವ್ರ ಮುಂದೆ ದೀಪನ ಹಚ್ಚಿ, ದೇವ್ರ ದಯವಿಟ್ಟು ನನ್ನ ಸಂಸಾರನ ಉಳಿಸ್ಕೊಡು, ನನ್ನ ಸಂಸಾರ ಸೇತುವೆ ಮುರಿದು ಹೋಗ್ತದೆ, ನಾನು ಕೂಡ ಎಲ್ಲರ ರೀತಿಯೇ ಒಂದು ಹೆಣ್ಣುಮಗಳು, ನನ್ನ ಸಂಸಾರಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ನನ್ನ ಸಂಸಾರನ ಉಳಿಸು ಅಂತ ದೇವ್ರ ಹತ್ರ ಹರಕೆನ ಕಟ್ಕೋತಿದ್ದಾಳೆ. ಖಂಡಿತವಾಗಿ ದೇವರು ಎಂದೂ ಕೂಡ ಭಾಗ್ಯಗೆ ಫಲ ಕೊಟ್ಟೇ ಕೊಡ್ತಾರೆ, ಫಲ ಖಂಡಿತ ಸಿಕ್ಕೇ ಸಿಗತ್ತೆ. ತಾಂಡವ್ನ ಆಸೆ ನಿರಾಸೆ ಆಗತ್ತೆ. ಫೈನಲಿ ತಾಂಡವ್ ಅದರಲ್ಲಿ ಸೋತು ಹೋಗ್ತಾರೆ. ತಾಂಡವ್ ಆಸೆ ನಿರಾಸೆ ಆಗತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಅದು ಹೇಗಾಗತ್ತೆ, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.